B Ed first semester P M ಒಂದು ಕನ್ನಡ ಭಾಷಾ ಬೋಧನಾಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತು ಘಟಕ ನಾಲ್ಕು ತರಗತಿಯಲ್ಲಿ ಭಾಷಾ ಮೌಖಿಕತೆ. ಇಂದಿನ ವಿಡಿಯೋದಲ್ಲಿ ಉದಾಹರಣೆಯೊಂದಿಗೆ ತರಗತಿಯಲ್ಲಿ ಭಾಷಾ ಮೌಖಿಕತೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲಾಗಿದೆ. ಮುಖ್ಯವಾಗಿ ತರಗತಿಯಲ್ಲಿ ನಾಲ್ಕು ಅಂಶಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಧ್ವನಿ ಬಳಕೆ, ನಿವೇದಿತ ನಿವೇದಿಸಬೇಕಾದ ವಿಷಯ, ವಿಷಯವನ್ನು ವ್ಯಕ್ತಪಡಿಸುವಿಕೆ, ಮಾತನಾಡುವ ವ್ಯಕ್ತಿತ್ವ ಹಾಗೂ ಉದ್ದೇಶ ತಿಳಿದುಕೊಂಡು ತರಗತಿಯಲ್ಲಿ ಭಾಷಾ ಬೋಧನೆ ಮಾಡಬೇಕು. ಮುಖ್ಯವಾಗಿ ನಾವು ತರಗತಿಯಲ್ಲಿ ನಾಲ್ಕು ಅಂಶಗಳನ್ನು ಗಮನದಲ್ಲಿಟ್ಕೊಳ್ಬೇಕು. ಅದು ಧ್ವನಿಯ ಬಳಕೆ ಮತ್ತು ಯಾವ ವಿಷಯವನ್ನು ನಾವು ಹೇಳಬೇಕು ಅಂದ್ಕೊಂಡಿದ್ದೀವಿ ತರಗತಿಯಲ್ಲಿ, ಅದನ್ನು ನಾವು ಸರಿಯಾಗಿ ಉದ್ದೇಶವನ್ನು ತಿಳಿದುಕೊಳ್ಬೇಕು. ತರಗತಿಯಲ್ಲಿ ಯಾವ ರೀತಿಯಲ್ಲಿ ನಮ್ಮ ಬೋಧನೆ ಇರಬೇಕು ಅಪ್ಪ ಅಂದರೆ ಅದನ್ನು ನಾವು ಮೊದಲು ಸ್ಟಡಿ ಮಾಡಬೇಕು. ಅದನ್ನು ಸ್ಪಷ್ಟ ರೀತಿಯಲ್ಲಿ ನಮ್ಮ ಸ್ಟಡಿ ಇರಬೇಕು. ಸ್ಪಷ್ಟವಾದ ಉಚ್ಚಾರ, ಸರಿಯಾದ ಸ್ವರಭಾರ, ಅರ್ಥಪೂರ್ಣವಾದ ಧ್ವನಿ, ಮುಖಭಾವ, ದೇಹಭಂಗಿ ಮತ್ತು ವಾಕ್ಯದೋಷಗಳನ್ನು ಹೋಗಲಾಡಿಸಿಕೊಂಡು ವಿಷಯಾಭಿವ್ಯಕ್ತ ಮಾಡಬೇಕು. ಸ್ಪಷ್ಟವಾಗಿರ್ತಕ್ಕಂಥ ಉಚ್ಚಾರ ಇರಬೇಕು, ಸರಿಯಾದ ಇರ್ತಕ್ಕಂಥ ಸ್ವರ ಯಾವ ರೀತಿಯಲ್ಲಿ ಏರಿಳಿತ ಇರಬೇಕು, ಅರ್ಥಪೂರ್ಣವಾಗಿರ್ತಕ್ಕಂಥ ಧ್ವನಿ ಇರಬೇಕು, ತಿಳಿದಿರ್ತಕ್ಕಂಥ ವಿದ್ಯಾರ್ಥಿಗಳ ಗಮನದಲ್ಲಿ ನಮ್ಮ ಮುಖದ ಒಂದು ಭಾವ ಕೂಡ ಸರಿಯಾಗಿ ರೀತಿಯಲ್ಲಿರಬೇಕು, ದೇಹ ಕೂಡ ಆ್ಯಕ್ಟಿವಿಟೀಸ್, ನಮ್ಮ ಬಾಡಿ ಲ್ಯಾಂಗ್ವೇಜ್ ಕೂಡ ಸರಿಯಾಗಿರಬೇಕು. ವಾಕ್ಯಗಳಲ್ಲಿ ದೋಷಗಳನ್ನು ಯಾವ ರೀತಿಯಲ್ಲಿ ಹೇಳ್ತಕ್ಕಂಥದ್ದು ವಿಷಯಾಭಿವ್ಯಕ್ತ ಮಾಡಬೇಕು. ಭಾಷಾ ಬೋಧಕರು ಕೆಲ ಅಂಶ ತಿಳಿದಿರಬೇಕು. ಸೊ ಭಾಷಾ ಶಿಕ್ಷಕರು ಕೆಲವೊಂದು ಇಂಪಾರ್ಟೆಂಟ್ ಅಂಶಗಳನ್ನು ಕೂಡ ತಿಳಿದು ತಿಳಿದಿರಬೇಕು. ಕನ್ನಡ ವರ್ಣಮಾಲೆಯ ಎಲ್ಲ ಅಕ್ಷರಗಳನ್ನು ಪರಿಚಯಿಸಿ ಪ್ರತಿ ವರ್ಣದ ಧ್ವನಿ ತಾಣಗಳು ಹಾಗೂ ಉಚ್ಚಾರ ಕ್ರಮವನ್ನು ಹೇಳಿಕೊಡಬೇಕು. ಕನ್ನಡ ಶಿಕ್ಷಕರಾಗಿರ್ತಕ್ಕಂಥ ಕನ್ನಡ ಶಿಕ್ಷಕರು ಕನ್ನಡ ವರ್ಣಮಾಲೆಯ ಬಗ್ಗೆ ಸಂಪೂರ್ಣವಾದ ವ್ಯಾಕರಣ ಭಾಗವನ್ನು ಹೇಳಿ ಯಾವ ಅಕ್ಷರದ ಉಚ್ಚಾರ ಕ್ರಮ, ಯಾವ ಸ್ವರದ ಧ್ವನಿ ಏರಿಳಿತ, ಅಲ್ಪಪ್ರಾಣ ಆಗಿರ್ಬೋದು, ಮಹಾಪ್ರಾಣ ಆಗಿರ್ಬೋದು, ಒತ್ತಕ್ಷರ ಆಗಿರ್ಬೋದು, ಸಂಯುಕ್ತಾಕ್ಷರ, ದೀರ್ಘಾಕ್ಷರಗಳನ್ನು ಉಚ್ಚರಿಸುವ ಕ್ರಮವನ್ನು ಪರಿಚಯಿಸಬೇಕು. ಉದಾಹರಣೆಗೆ ಸ, ಶ, ಶ, ಕ, ಅ, ಹ ಮೊದಲಾದ ಅಕ್ಷರಗಳನ್ನು ಸ್ಪಷ್ಟವಾಗಿ ಉಚ್ಚರಿಸುವುದಿಲ್ಲ. ಶಿಕ್ಷಕರು ಮಾತಿನ ಉತ್ತಮ ಮಾದರಿಗಳನ್ನು ಮಕ್ಕಳ ಮುಂದೆ ಪ್ರದರ್ಶಿಸುವುದರಿಂದಲೂ ದೋಷಗಳನ್ನು ನಿವಾರಣೆ ಮಾಡಿ ನಾಲಿಗೆಯ ಸುರುಳಿಗಳನ್ನು ತಯಾರಿಸಿಟ್ಟುಕೊಂಡು ಮಕ್ಕಳಿಗೆ ಆಯಾ ಅಕ್ಷರ ನಾಲಿಗೆಯ ಸುರುಳಿಯನ್ನೇ ಕೊಟ್ಟು ಅಭ್ಯಾಸ ಮಾಡಿಸಬೇಕು. ಸೊ ಉದಾಹರಣೆಗೆ ಒಂದು ಮಗು ಶಕಾರ ನುಡಿ ನುಡಿಯುವುದಿಲ್ಲವೆಂದು ಭಾವಿಸೋಣ. ಶ ಅಂತಕ್ಕಂತಹ ಅಕ್ಷರವನ್ನು ನುಡಿ ಬರ್ತಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಮಗುವಿಗೆ ಕಲುಷಿತವಲ್ಲದ ಕಷಾಯವು ವಿಷವೆಂದೆನಿಸಿದರೂ ವಿಷಮಶೀತ ಜ್ವರಕ್ಕೆ ಪೀಯೂಷವಾಗಿದೆ ಮತ್ತು ಮಗುವು ಕ ಕಾರ ಸರಿಯಾಗಿ ನುಡಿಯುವುದಿಲ್ಲವೆಂದು ಭಾವಿಸಿ ಆ ಮಗುವಿನ ಶಂಕರೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ ಕೊಂಕ ಕುಂಕುಮಾಂಕಿತ ಪಂಕಜಾಲೋಚನೆ ವೆಂಕಟರಮಣನ ಬಿಂಕದ ರಾಣಿ ಇಂಥವುಗಳನ್ನು ಸಂಗ್ರಹಿಸಬೇಕು. ಉಗ್ಗುವಿಕೆ, ತೊದಲುವಿಕೆಗಳು ನರದೌರ್ಬಲ್ಯಗಳು ಮತ್ತು ಶಾರೀರಿಕ ನ್ಯೂನತೆಯಿಂದ ಉಂಟಾಗುತ್ತವೆ. ಸೊ ಈ ರೀತಿಯಲ್ಲಿ ಉಗ್ಗುವಿಕೆಯು ಟಾನ್ಸಿಲ್ಸ್, ಎಡ್ನಾಮೆಡ್ ರೋಗದಿಂದ ಉಂಟಾಗುತ್ತವೆ. ಮಗುವಿಗೆ ಇದಕ್ಕಾಗಿ ತಜ್ಞ ವೈದ್ಯರ ಸಲಹೆ ಪಡೆದು ಅದರಂತೆ ಕಾರ್ಯೋನ್ಮುಖರಾಗಬೇಕು. ಮಕ್ಕಳ ಶ್ವಾಸೋಚ್ಛ್ವಾಸ ಕ್ರಿಯೆ ಸರಿಯಾಗಿ ನಡೆಯುವಂತೆ ಹಾಗೂ ಅವರ ಆಹಾರವನ್ನು ಸರಿಯಾಗಿ ನುರಿಸಿ ತಿನ್ನುವಂತೆ ನೋಡಿಕೊಳ್ಳಬೇಕು. ಮನೆಯ ಮತ್ತು ನೆರೆಹೊರೆಯವರ ಪರಿಸರದಿಂದ ಮಕ್ಕಳಲ್ಲಿ ಉಚ್ಚಾರ ದೋಷ, ಅನ್ಯ ಭಾಷಾ ಸಂಪರ್ಕಗಳಿಂದಲೂ ಮಕ್ಕಳ ಉಚ್ಚಾರಣೆಯಲ್ಲಿ ಸ್ಪಷ್ಟತೆ ಇರುವುದಿಲ್ಲ. ಸೊ ಈ ರೀತಿಯಾಗಿರ್ತಕ್ಕಂತಹ ಯಾವ ರೀತಿಯಲ್ಲಿ ಮನೆಯಲ್ಲಿ ಮತ್ತು ಶಾಲೆಯಲ್ಲಿ ನಿರ್ಭಯದ ಆರೋಗ್ಯಕರ ವಾತಾವರಣ ಕಲ್ಪನೆ ಚೆನ್ನಾಗಿ ಮಾತನಾಡಲು ಕಲಿಯಬೇಕು. ಸೊ ಮೊದಲನೇದಾಗಿ ಈ ರೀತಿಯಾಗಿರ್ತಕ್ಕಂಥ ಮನೆಯ ಒಂದು ಮಾತು ವಾತಾವರಣದಲ್ಲಿ, ಶಾಲೆಯ ಒಂದು ವಾತಾವರಣದಲ್ಲಿ ಮಗು ನಿರ್ಭಯವಾಗಿ ಇರಬೇಕು. ಕಲ್ಪನೆ ಚೆನ್ನಾಗಿ ಮಾತನಾಡಲು ಕಲಿಸಬೇಕು. ಸೊ ಕಲ್ಪನೆ ಮಾಡಿ ಮಾತನಾಡ್ತಕ್ಕಂತಹ ಒಂದು ಮಗುವಿನಲ್ಲಿರಬೇಕು. ಮಕ್ಕಳನ್ನು ಗದರಿಸುವುದು, ಹೊಡೆಯುವುದು, ಹೀಯಾಳಿಸುವುದಕ್ಕೆ ಮಾಡಬಾರದು. ಶಿಕ್ಷಕರು ಮಗುವಿಗೆ ಗದರಿಸುವುದು, ಹೊಡೆಯುವುದು, ಹೀಯಾಳಿಸುವುದು ಮಾಡಬಾರ್ದು. ಅವರ ಉತ್ಸಾಹ ಕುಂದಂತೆ ಅವರ ದೋಷಗಳನ್ನು ತಿದ್ದಬೇಕು. ಅವರು ಇನ್ನೂ ಕಲಿತಕ್ಕಂಥ ಉದ್ದೇಶದಿಂದ ಇನ್ನೂ ಅವರನ್ನು ಉತ್ಸಾಹ ತರಬೇಕು. ಮಕ್ಕಳಲ್ಲಿ ದೋಷಗಳನ್ನು ತೆಗ್ದು ತಿದ್ದು ಹೇಳಬೇಕು. ಮಕ್ಕಳ ಸರಿಯಾದ ಉಚ್ಚಾರಣೆಗೆ ಧ್ವನಿ ಮುದ್ರಿಕೆಯನ್ನೇ ಬಳಸಬೇಕು. ಅವರ ಮುಂದೆ ಸರಿಯಾದ ಇರತಕ್ಕಂಥ ಧ್ವನಿ ಮುದ್ರಿಕೆಯನ್ನು ಬಳಸಿ ಮಾತನಾಡಬೇಕು. ಒಂದೇ ವಾಕ್ಯದಲ್ಲಿ ಒಂದೇ ಬಗೆಯ ಅಕ್ಷರಗಳು ಪದೇ ಪದೇ ಬರುವಂತೆ ಬಾಯಿ ಬರ್ಬೆ ಕೆಲಸ ಕೊಡುವುದರ ಮುಖಾಂತರ ಮಾತುಗಾರಿಕೆಯನ್ನು ಪರಿಣಾಮಗೊಳಿಸಬಹುದು. ಪದೇ ಪದೇ ಒಂದೇ ಕೆಲಸವನ್ನು ಮಗುವನ್ನು ಕೊಟ್ಟರೆ, ಪದೇ ಪದೇ ಒಂದೇ ಅಕ್ಷರವನ್ನು ಹೇಳಿದರೆ ಆ ಮಗುವಿನ ಮುಖಾಂತರ ಮಾತುಗಾರಿಕೆ ಒಂದು ಪರಿಣಾಮ ನಾವು ಉದಾಹರಣೆಗೆ ಶಾಲೆಯಲ್ಲಿ ಮಗುವಿಗೆ ಸ್ವರಗಳು, ವ್ಯಂಜನಗಳನ್ನು ಪ್ರತಿದಿನ ಮಗುವಿನಿಂದ ಓದಿಸಲು ಹಚ್ಚಿದಾಗ ಅದು ಹತ್ತನೇ ದಿನ ಅಥವಾ ಐದನೇ ದಿನ ಅಥವಾ ಎಂಟನೇ ದಿನಕ್ಕೆ ತಾನಾಗೆ ಓದು ಒಂದು ಓದ್ತಕ್ಕಂತಹ ಒಂದು ಓದುಗಾರಿಕೆ, ಮಾತುಗಾರಿಕೆಯನ್ನು ಕಲಿತುಕೊಳ್ಳುತ್ತದೆ. ತರಗತಿಯ ಮೌಖಿಕತೆಯಲ್ಲಿ ಕೆಲ ದೋಷಗಳುಂಟು ಆಗುತ್ತವೆ.
ಉಚ್ಚಾರಣೆಯ ದೋಷಗಳು, ಭಾಷೆಗೆ ಸಂಬಂಧಿಸಿದ ದೋಷಗಳು, ಉಗ್ಗುವಿಕೆ ಮತ್ತು ತೊದಲು ಮಾತು, ಶಾರೀರಿಕ ದೋಷ, ಧ್ವನ್ಯಾಂಗಗಳಿಗೆ ಸಂಬಂಧಿಸಿದ ದೋಷಗಳು, ಪರಿಸರದ ದೋಷಗಳು, ಹೀಗೆ ಹಲವಾರು ದೋಷಗಳುಂಟಾದರೂ ಕೂಡ ತರಗತಿಯಲ್ಲಿ ಉತ್ತಮ ಚಟುವಟಿಕೆಗಳ ಮುಖಾಂತರ ನಿರ್ಭಯದ ಆರೋಗ್ಯಕರ ವಾತಾವರಣ ಕಲ್ಪಿಸಿ ಚೆನ್ನಾಗಿ ಮಾತನಾಡಲು ಕಲಿಸಬೇಕು. ಮಕ್ಕಳು ಸರಿಯಾದ ಉಚ್ಚಾರಣೆಗೆ ಧ್ವನಿ ಮುದ್ರಿಕೆಯನ್ನು ಬಳಸಬೇಕು. ಒಂದೇ ವಾಕ್ಯದಲ್ಲಿ ಒಂದೇ ಬಗೆಯ ಅಕ್ಷರಗಳು ಪದೇ ಪದೇ ಬರುವಂತೆ ಸಂಯೋಜಿಸಿ ಮಕ್ಕಳಿಂದ ಅನ್ನಿಸುತ್ತದೆ ಅನ್ನಿಸುತ್ತಾ ಹೆಚ್ಚು ಬಾಯ್ದೆರಿ ಕೆಲಸ ಕೊಡುವುದರ ಮುಖಾಂತರ ಮಾತುಗಾರಿಕೆಯ ದೋಷಗಳನ್ನು ಕಡಿಮೆಗೊಳಿಸಬೇಕು. ಸೊ ಈ ರೀತಿಯಲ್ಲಿ ತರಗತಿಯಲ್ಲಿ ಬಾಯಿಯ ಮೂಲಕ, ಮೌಖಿಕ ಅಂದ್ರೆ ಬಾಯಿಯ ನಂತರ ಬಾಯಿಯ ಒಂದು ಭಾಷೆ. ಇಲ್ಲಿ ಮಗುವಿನ ತೊದಲು ನುಡಿಯನ್ನು ನೋಡ್ಬೋದು, ಉಚ್ಚಾರಣೆಯ ಕೆಲ ದೋಷಗಳನ್ನು ನಾವು ನೋಡಬಹುದು. ಹೀಗೆ ಭಾಷೆಗೆ ಸಂಬಂಧಿಸಿದಂಥ ಹಲವಾರು ದೋಷಗಳನ್ನು ಪ್ರಶಿಕ್ಷಣಾರ್ಥಿಗಳು ನೋಡಿ ಅವರ ಶಾರೀರಿಕವಾಗಿರ್ಬೋದು ದೋಷ ಧ್ವನ್ಯಾಂಗಗಳನ್ನು ನಾವು ಕಂಡುಹಿಡಿದು ಮಕ್ಕಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಸರದೊಂದಿಗೆ ಹಲವಾರು ದೋಷಗಳನ್ನು ಕಂಡುಹಿಡಿದು ತರಗತಿಯಲ್ಲಿ ಉತ್ತಮವಾಗಿರ್ತಕ್ಕಂತಹ ಮಗುವಿನ ಚಟುವಟಿಕೆಯನ್ನು ಏರ್ಪಡಿಸಬೇಕು. ಸೊ ಮಗು ನಿರ್ಭಯವಾಗಿ ಆರೋಗ್ಯಕರವಾಗಿ ಒಳ್ಳೆಯ ಒಂದು ವಾತಾವರಣವನ್ನು ಕಲ್ಪಿಸಿಕೊಡಬೇಕು. ಹೀಗೆ ಮಾಡುವುದರಿಂದ ಮಗುವಿನ ಒಂದು ಸರಿಯಾದ ಉಚ್ಚಾರಣೆ, ಧ್ವನಿ ಮುದ್ರಿಕೆಯನ್ನು ಬಳಸಬೇಕು. ಅಥವಾ ಒಂದೇ ವಾಕ್ಯದಲ್ಲಿರ್ತಕ್ಕಂಥ ವಾಕ್ಯಗಳನ್ನು ಹೇಳಿ, ಒಂದೇ ಪದದಲ್ಲಿರ್ತಕ್ಕಂಥ ಅಕ್ಷರಗಳನ್ನು ಬರೆದು ಪದೇ ಪದೇ ಮಕ್ಕಳಿಗೆ ಅದೇ ಹೆಚ್ಚಾಗಿ ಬಾಯಲ್ಲಿ ಕೆಲಸ ಕೊಡುವುದರ ಮುಖಾಂತರ ಮಾತುಗಾರಿಕೆ ಒಂದು ದೋಷ ಕಡಿಮೆ ಆಗ ಕಡಿಮೆಗೊಳ್ಳುತ್ತದೆಂದು ಹೇಳಬಹುದು. ಧನ್ಯವಾದಗಳು.